ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel, Karnataka Job YouTube channel. So ಇವತ್ತು ಕಾಲ್ಫಾರ್ಮ್ ಆಗಿರೋ ಇಲಾಖೆ ನೋಡೋದಾದ್ರೆ ಈಸ್ಟರ್ನ್ ರೈಲ್ವೆ ಅಂತ ಹೇಳಿ. ಸೊ ಒಟ್ಟು ಎಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಮಾಡ್ಯಾರ ಅಂತ ನೋಡೋದಾದ್ರೆ, ಒಟ್ಟು 3115 ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿರುವಂಥದ್ದು. ಸೊ ಉದ್ಯೋಗ ಸ್ಥಳ ನೋಡೋದಾದ್ರೆ ಭಾರತ, ಆಲ್ ಓವರ್ ಇನ್ ಇಂಡಿಯಾದೊಳಗೆ ಒಂದು ಉದ್ಯೋಗನ ಕಾಲ್ಫಾರ್ಮ್ ಮಾಡಿರುವಂಥದ್ದಾಗೈತಿ. ಸೊ ವಿದ್ಯಾರ್ಹತೆ ಏನಿರಬೇಕು ಅಂತಂದ್ರೆ, ವಿದ್ಯಾರ್ಹತೆ ಅಪ್ಲೈ ಮಾಡುವಂತಹ ವ್ಯಕ್ತಿ SSLC ಒಳಗೆ, SSLC ಒಳಗೆ ಕನಿಷ್ಠ 50 ಪರ್ಸೆಂಟೇಜ್ ಒಂದಿಗೆ ಪಾಸ್ ಆಗಿರ್ಬೇಕಾಗಿರ್ತೈತಿ. ಸೊ ವಯೋಮಿತಿ ನೋಡೋದಾದ್ರೆ ಕನಿಷ್ಠ 18ರಿಂದ ಗರಿಷ್ಠ 24ರ ಒಳಗಿನ ಎಲ್ಲ ಅಭ್ಯರ್ಥಿಗಳು ಒಂದು ಅಪ್ಲಿಕೇಶನ್ನ ಹಾಕ್ಬೋದಾಗೈತಿ. ಸೊ ಅರ್ಜಿ ಶುಲ್ಕ ನೋಡೋದಾದ್ರೆ SC, ST ಮತ್ತು ಮಹಿಳೆಯರಿಗೆ ಯಾವುದೇ ಶುಲ್ಕವನ್ನು ಫಿಕ್ಸ್ ಮಾಡಿಲ್ಲ. ಸೊ ಇನ್ನು ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಒಂದು 100 ರುಪೀಸ್ ಒಂದು ಫೀ ಇರುವಂಥದ್ದು. ಸೊ ಆಯ್ಕೆ ವಿಧಾನ ನೋಡೋದಾದ್ರೆ ಮೆರಿಟ್ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ಕೋತಾರೆ. ಸೊ ಅರ್ಜಿ ಆರಂಭ ದಿನಾಂಕ ನೋಡೋದಾದ್ರೆ 24 ಸೆಪ್ಟೆಂಬರ್ 2024 ಆಗಿರ್ತೈತಿ. So end of the date ನೋಡೋದಾದ್ರೆ 23 ಅಕ್ಟೋಬರ್ 2024. ಸೊ ಅಕ್ಟೋಬರ್ 23ರವರೆಗೂ ನಿಮ್ಗೆ ಅರ್ಜಿನ ಸಲ್ಲಿಸೋಕೆ ಒಂದು ಅವಕಾಶ ಇರುವಂಥದ್ದು. ಸೊ ನೋಡಿರಿ, ಯಾರೆಲ್ಲ ಕೇಪೇಬಲ್ ಇದ್ದೀರಿ ಮತ್ತು ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ, ಸೊ ಅವರೆಲ್ಲ ಅರ್ಜಿನ ಸಲ್ಲಿಸ್ರಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you. So ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೇಕಂತಿದ್ರಲ್ಲ, ಅವ್ರಿಗೆಲ್ಲ ಆಲ್ the best. Video ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.